Hi guys, welcome back to Mister and Missus Sai YouTube channel. ಹೊಂಟ್ಯಾ?
ಹ್ಞೂ.
ಎಲ್ಲಿಗೆ ಹೊಂಟಿ? ಕ್ಲಾಸಿಗೆ ಹೊಂಟ.
ಫ್ಯಾಷನ್ ಡಿಸೈನಿಂಗ್ ಕ್ಲಾಸಿಗೆ.
ಕ್ಲಾಸಿಗೆ ಹೊಂಟ ಗೈಸ್. ನಾಷ್ಟ ಏನು ಮಾಡಿ?
ನಾಷ್ಟ ನಿನ್ನಿದು ಅನ್ನ ಟಮಾಟ್ ಸಾರು ಐತಿ, ಅದು ಉಣ್ಣು. ಮತ್ತೆ ಬಂದು ಮಧ್ಯಾಹ್ನಕ್ಕೆ ಹೊಸಾದು ಮಾಡ್ತೀನಿ.
ಅದು ನಿನ್ನೆ ತಿನ್ಲೇನ?
ಹ್ಞೂ.
ಹ್ಞೂ, ಸರಿ ಹೋಗ್ಬಾ, ಬಾಯ್.
ಸ್ವಲ್ಪ ಇಲ್ಲಿ ಸ್ವಲ್ಪ ಹಿಂಗೆ ಸೈಡ್ ಬರ್ಸು, ಹಿಂಗೆ ಬರ್ಸು ಸ್ವಲ್ಪ ಸೈಡ್.
ಎಲ್ಲಿ ಸೈಡ್ ಬರ್ಸ್ಲಿ? ಹೋಗ್ಬಾ.
ಸಾಲಿ ಗಂಟೆ ಸಾಲಿ ಗಂಟೆ.
ಟಾಟಾ ಮಾಡು, ಟಾಟಾ ಬಾಯ್.
ಬಾಯ್.
ಹ್ಞೂ, ಹೋಗ್ಬಾ. ಕ್ಲಾಸಿಗೆ ಹೋಗ್ಯಾಳ ಈಗ, ಫ್ಯಾಷನ್ ಡಿಸೈನ್ ಕ್ಲಾಸಿಗೆ. ಸೊ ಆಕೆ ಬರೋದ್ರೊಳಗೆ ನಾಷ್ಟ ಏನು ಮಾಡೋಗಿಲ್ಲ, ಲೇಟ್ ಆಗೈತೆ ಅಂತೇಳಿ ಜಲ್ದಿ ಹೋಗ್ಬಿಟ್ಟಾಳ. ಹತ್ತಕ್ಕೆ ಹೋಗ್ಯಾಳ. ಎರಡು ತಾಸು ಆಗುತ್ತೆ ವಾಪಸ್ ಬರ್ಬೇಕಂದ್ರೆ, ಹನ್ನೆರಡು ಆಗುತ್ತೆ. ಅಷ್ಟೊತ್ತಿಗೆ ವಾಪಸ್ ಬಂದು ಅಡುಗೆ ಮಾಡ್ತೀನಿ ಅಂದಾಳ. ಬಟ್ ನಾವೇ ಮಾಡಿಟ್ಬಿಡು, ಯಾಕಂದ್ರೆ ನಾನು ಮಧ್ಯಾಹ್ನ ಮೇಲೆ ಹೋಗ್ತೀನಲ್ಲ, ಅದಕ್ಕೆ ಬರೋದ್ರೊಳಗೆ ಸ್ವಲ್ಪ ನಾವೇ ಮಾಡಿ ಸ್ವಲ್ಪ ಸರ್ಪ್ರೈಸ್ ಕೊಡ್ಬೇಕು ಅಂದ್ಕೊಂಡೀನಿ. ನಾನೇ ಮಾಡ್ತೀನಿ ಈಗ ಅಡುಗೆ. ಹಂಗೆ ನಮ್ಮದು ರೇಷನ್ ಎಲ್ಲ ಖಾಲಿ ಆಗ್ಬಿಟ್ಟೈತಿ ಈಗ. ಈ ತಿಂಗಳು ರೇಷನ್ ಮಾಡ್ಕೊಂಬರೋಕೆ ಇಷ್ಟಿಷ್ಟು ಉಳ್ದೈತಿ. ಹೋದ ತಿಂಗಳು ಮಾಡ್ಕೊಂಬಂದಿದ್ದು ಒಂದು ಸ್ವಲ್ಪ ಇದು ಕಡ್ಲೆ ಕಡಲೆಬೇಳೆ ಸ್ವಲ್ಪ ಉಳ್ದೈತೆ ಅಷ್ಟೇ. ಇಷ್ಟು ಕಡಲೆಬೇಳೆ ಸಾರು ಮಾಡೋಣ, ಇದು ಮಾಡೋಣ, ದಾಲ್ಚಾ ಮಾಡ್ಬಿಡ್ತೀನಿ. ದಾಲ್ಚಾ ಆಗಲ್ಲ, ಎರಡು ನಿಮಿಷ ತೋರಿಸ್ಬಿಡ್ತೀನಿ ನಿಮಗೆ. ಒಂದು ಟಮಾಟೆ ಹಾಕೊಂಡಿನಿ ಇದ್ರಾಗ, ಅದಕ್ಕಂತೇಳಿ ಸ್ವಲ್ಪ ಹಾಕಿ ಸ್ವಲ್ಪ ಎರಡೂವರೆ ಗ್ಲಾಸ್ ಹಾಕಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ, ಉಪ್ಪು. ಓಕೆ, ನಾವು ಇದನ್ನು ಕ್ಲೋಸ್ ಮಾಡ್ತೀವಿ. ವಿಸಿಲ್ ಹೊಡಿದ್ರೊಳಗೆ ನೀರು ಖಾಲಿ ಆಗ್ಯಾವು, ಹೋಗಿ ನೀರು ತೊಗೊಂಬರೋಂಬರ್ರಿ ಮೊದಲು. ಬರ್ರಿ. ಮುಂಚೆ ಎಲ್ಲ ಊರಾಗ ತರ್ತಿದ್ವಿ ಕೊಡದ್ಲೆ ನೀರು, ಈಗ ಇಲ್ಲಿ ಹೊರ ದಿನ ಅಲ್ಲ, ಈಗ ಮೂರು ದಿನಕ್ಕೆ ಒಂದ್ಸರಿ. ಬರೋದ್ರೊಳಗೆ ಎರಡು ಸೀಟಿ ಹೊಡೆದು ಹಿಂಗೆಲ್ಲ ಚೆಲ್ಲಾಡೈತಿ. ಎದಕ್ಕೆ ಚೆಲ್ಲಾಡ್ತೀನಿ ಕುಕ್ಕರ್ನಾಗ ಗೈಸ್? ಪ್ರತಿ ಸಲ ಮಾಡ್ತೀವಿ ಕುಕ್ಕರ್ ಒಳಗೆ, ಚೆಲ್ಲತ್ತೆ ಬರೇ. ಒಂದೊಂದು ಕುಕ್ಕರ್ ನೋಡ್ತಿರ್ತೀವಿ, ಚೆಲ್ಲಿರಲ್ಲ. ಅದು ಯಾಕಂತ ಗೊತ್ತಾಗಲ್ದು. ದಯವಿಟ್ಟು ಯಾರು ಗೊತ್ತಿದ್ದವ್ರಿದ್ರೆ ಕುಕ್ಕರ್ ಚೆಲ್ಲಾರ್ದಂಗೆ ಹೆಂಗೆ ಮಾಡಬೇಕು ಅಂತೇಳಿ ಸಾರು ಪ್ಲೀಸ್ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ಗೊತ್ತಿಲ್ಲ. ಪ್ರತಿ ಸಾರಿ ಮಾಡಿದಾಗೂ ಈ ಥರ ಚೆಲ್ಲಾಡ್ ಚೆಲ್ಲಾಡ್ಲಾರ್ದ ಮಾಡಿದ ಹಿಸ್ಟ್ರಿನೇ ಇಲ್ಲ. ಸ್ವಲ್ಪ ಅದು ವಿಸಲ್ ಹೊಡಿದ್ರೊಳಗೆ ಇದನ್ನ ತಳಗಿಳಿಸಿದ್ರೆ ಉಳಿದಿರ್ತೈತಿ. ಈ ಈ ಥರ ಈ ಥರ ಈ ಥರ ಚೆಲ್ಲಿ ಬಿಟ್ರೆ ಇಷ್ಟ ಆಗಲ್ಲ. ಓಕೆ, ಅದು ಏರ್ ಹೊಂಟೈತಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬರು.
ನೋಡ್ರೆ ಇದು ಅರ್ಧದೊಳಗೆ ನಿಮ್ಗೆ ತೋರಿಸ್ತೀನಿ ಹೆಂಗೆ ಮಾಡ್ಬೇಕಂತೇಳಿ. ಈ ಬಳ್ಳಿ ಇರ್ತೈತಲ್ಲ, ಇದನ್ನು ಈ ಥರ ಇಡ್ಬೇಕು ಇಲ್ಲಿ ಉಗುರು ಮುಂದೆ ಬರಂಗೆ. ಅಕಸ್ಮಾತ್ ಚಾಕು ಈ ಥರ ಹತ್ತಿದ್ರು ಮುಂದೆ ಉಗುರಿಗೆ ಇಷ್ಟೇ ಟಚ್ ಆಗಿರ್ಬೇಕು. ಇಷ್ಟಿಟ್ಟು ಹಿಂಗೆ ಹೊಡ್ಕೊ ಹೊಡ್ಕೋತ ಹೊಡ್ಕೋತ ಹಿಂಗೆ ಬಳ್ಳ ಹಿಂಗೆ ಸರ್ಸ್ಕೋತ ಹೋಗ್ಬೇಕು. ಬಳ್ಳ ಹಿಂಗೆ ಇಡಕ್ಕೆ ಹೋಗ್ಬೇಡ್ರಿ, ಹಿಂಗೆ ಇಡಕ್ಕೆ ಹೋಗ್ಬೇಡ್ರಿ, ಆಯಿತಾ? ಹಿಂಗೆ ಇಡ್ರಿ, check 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 ಹೋಗುತ್ತೆ. ಸ್ಲೋ ಸ್ಲೋ ಒಳಗೆ ತೋರ್ಸಾಕೋತೀನಿ ನೋಡ್ರಿ. ಕಟ್. ಓ ಬಿಡ್ರಿ ಈ ಥರ. ಯಾಕಂದ್ರೆ ಆಲ್ಮೋಸ್ಟು ಕಿಡ್ನಿ ಸ್ಟೋನು ಇದರಿಂದಾನೇ ಆಗೋದು ಅಂತ ನಾನು ಕೇಳ್ದಂಗೆ, ಆದ್ರೆ ಗೊತ್ತಿಲ್ಲ. ನಮ್ಮ ಶಾಲ್ಯಾಗ ಹೇಳ್ತಿದ್ರು ಕಿಡ್ನಿ ಸ್ಟೋನು ಇದು ಹೋಗಿ ಒಳಗೆ ಜೀರ್ಣ ಆಗಲಿಲ್ಲ ಅಂದ್ರೆ ಇದೇ ಹೋಗಿ ಒಳಗೆ ಸ್ಟೋನ್ ಆಗುತ್ತಂತ. ಸೊ ಅದಕ್ಕೆ ಇದನ್ನು ತೆಗೆದು ಬಿಡ್ರಿ. ಆಗ್ಬಿಡ್ತೈತಲ್ಲ, ಲೈಟಾಗಿ ಸ್ವಲ್ಪ ಬ್ಯಾಳಿ ಬ್ಯಾಳಿ ಕಾಣ್ತೈತೆ, ತರಿ ತರಿಯಾಗಿರ್ಬೇಕು ಅದು. ಸಾರು ಮಾಡ್ಕೋತ ಒಂದು ನೆನಪಾಗ್ಬಿಟ್ಟಿದೆ, ಹಾಗೆ ಅನ್ನಕ್ಕೆ ಇಡ್ಬೇಕು ಅಂತೇಳಿ. ಈ ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ, ಇಷ್ಟೊತ್ತಿಗೆ ಅನ್ನನೂ ಆಗ್ಬಿಡ್ತೈತಿ. ಒಂದು ಎರಡರಿಂದ ಮೂರು ನಾಲ್ಕು ಲವಂಗ ಹೋಗಿಮು, ಸಾಸಿವೆ, ಜೀರಿಗೆ, ಅದಕ್ಕೆ ಎರಡು ಬಿರಿಯಾನಿ ಎಲೆ ಹಾಕಾಕೋತೀನಿ, ಉಳ್ಳಾಗಡ್ಡಿ. ಇದನ್ನು ಹಾಕ್ಕೊಂಬಿಡೋನು, ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ದಾಲ್ಚಾ ರೆಡಿ. ಅಳ್ಳಾಡಿಸಿ ನೀರು ಇದಕ್ಕೆ ಹಾಕ್ಕೊಂಡು ಇಷ್ಟೇ, ಜಾಸ್ತಿ ನೀರು ಇರಬಾರ್ದು, ಬರೋಬ್ಬರಿ ಇಷ್ಟು ಇಷ್ಟ ಗಟ್ಟಿ ಇಷ್ಟ ಬರೋಬ್ಬರಿ ಆಗುತ್ತೆ. Guys ready, rice dalcha ready ಮಾಡಿಕೊಂಡು ಊಟ ಮಾಡಕ್ಕೆ ಕೂತ್ಬಿಟ್ಟಿನಿ. ನನ್ನ ಕೈಯಾರೆ ಮಾಡಿರುವ ನಾನೇ ಮಾಡಿ ನಾನೇ ತಿನ್ನಾಕತ್ತೀನಿ ದಾಲ್ಚಾ ರೈಸ. ಟೇಸ್ಟ್ ಹಿಂಗೆ ಐತೆ ನೋಡಮ್ಮ.
ಹ್ಞೂ ಎವರ್ ಗ್ರೀನ್ ಇದು ದಾಲ್ಚಾ ರೈಸ್. ಬ್ಯಾಳೆ ಸಾರು ಅನ್ನ ಯಾವಾಗಿದ್ರು ಟೇಸ್ಟ್ ಮಸ್ತ್ ಇರುತ್ತೆ, ಸೂಪರ್ ಐತಿ. ಈಗ ಸುಂತ ಬರ್ತಾಳೆ, ಸುಂತಾಗ ಹಾಕಿ ಕೊಡ್ತೀನಿ, ಖುಷಿ ಆಗ್ಬಿಡ್ತಾಳೆ. ಇಷ್ಟಾಗಿ ಲೇಟ್ ಮಾಡಿದ್ಮ?
ಗೇಮ್ ಆಡಿದ್ವಿ, ವುಮೆನ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ವಿ.
ವುಮೆನ್ಸ್ ಡೇ ಯಾವಾಗಿತ್ತು? ಯಾವಾಗ ಸೆಲೆಬ್ರೇಟ್ ಮಾಡಾಕ್ತೀರಿ ನೀವು?
ಆ ಕ್ಲಾಸ್ ಇದ್ದಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡಿದ್ವಿ.
ವುಮೆನ್ಸ್ ಡೇ ವುಮೆನ್ಸ್ ಡೇ ದಿನ ಕ್ಲಾಸ್ ಇರಲಿಲ್ಲ, ಇವತ್ತು ಕ್ಲಾಸ್ ಸೆಲೆಬ್ರೇಷನ್ ಏನು ನಿಮ್ದು?
ಹ್ಞೂ.
ಬಾ, ನಿನ್ನ ಸಲಾಗ ಇದು ಮಾಡೀನಿ, ಅನ್ನ ಸಾರು ಮಾಡಿ
ಏನು? ಹ್ಞೂ,
ನೋಡಿಲ್ಲ ತೋರಿಸಿ.
ನೋಡೀನಿ.
ಬಾ ಮತ್ತೆ ಉಂಡು ಬಾ, ಊಟ ಮಾಡು ಬಾ, ನಾ ಊಟ ಹಾಕ್ಕೊಡ್ತೀನಿ.
ತಡಿ ತಡಿ, ಹೊಂಟೀನಿ.
ನಿನ್ನ ಸಲ ಮಾಡಿಲ್ಲ. ಏನಿದು?
ಕೇಕು.
ಓ ಪರಮಾತ್ಮನೇ ಶಿವನೇ. ಹ್ಞೂ
ಯಾಕ ಕೇಕ್ ಇಷ್ಟ ಇಲ್ಲ ನಿನಗೆ? ತಗೋ, ಇದು ಇದು ಇಡ್ತಾರೆ ತಗೋ.
ನಿತಿನ ಆ ಕ್ರೀಮ್ ಮ್ಯಾಲಿದು ಸ್ಮೆಲ್ ಬರಾವತ್ತಿಲ್ಲ?
ಹ್ಞೂ, ಚಲೋ ಐತೆ.
ಇಲ್ಲ, ನನಗೆ ಇಷ್ಟ ಆಗಲ್ಲ. ಹ್ಞೂ ನೀನು ತಿನ್ವಲ್ಲ ರಾತ್ರಿ ಸಾಕು ಬಿಡ, ಎಟ್ ನೆಕ್ತಿ
ಹಾಕಿದ್ದೀನಿ. ಒಟ್ಟು ಹಾಳಾಗತ್ತೈತದ.
ಬಾ. ನಿನ್ನ ಸಲಾಗ ಅನ್ನ ಸಾರು ಮಾಡೀನಿ, ಮೊದ್ಲಂತ ತಿನ್ನ.
ಹ್ಞೂ
ನಾ ಮಾಡಿದ ಅನ್ನ ಸಾರು ನೀನು ತಿಂದಾಗ ನನಗೆ ತೃಪ್ತಿ.
ಹಾಂ, ಈ ಸತಿ ಏನು ಮಾಡಲಿ, ಅದನ್ನೇ ಮಾಡ್ತೀನಿ.
ಇಟ್ಟು ಊಟ ಮಾಡಿ ಸದ್ದ. ನೀ ಮಜ್ಜಿಗೆ ಸಾರು ಮಾಡಂದಿದ್ದಿಲ್ಲ, ಅದು ಅಂಗಡಿ ಬಂದಿತ್ತಲ್ಲಿ,
ಹ್ಞೂ, ನಾ ಅದಕ್ಕೆ ಮುಂಜಾನೆ ತಗೋರಪ್ಪ, ಅಂಗಡಿ ಬಂದು ಹಾಕೈತಿ
ಅದಕ್ಕೆ ಮಜ್ಜಿಗೆ ಇಲ್ಲಿ ತರಕ್ಕಾಗಲಿಲ್ಲ, ಅದಕ್ಕೆ ದಾಲ್ ಮಾಡಿದೆ ನಾನು.
ಬಿಡು.
ಹ್ಞೂ ನಿನ್ನ ಸಲಾಗಂತೇಳಿ ಮಾಡಿದ್ನಲ್ಲ ಇಷ್ಟಪಟ್ಟು,
ಹಿಟ್ಟು ಸುಡಾಸಾತೈತಿ.
ನೀ ಬರ್ತಿ ಉಣ್ತಿ ಅಂತೇಳಿ ಮಾಡಿರ್ತೀನಿಲ್ಲ.
ಹ್ಞೂ,
ಹೆಂಗೆ
ಮದುವೆ ಮಾಡ್ದಂಗೆ ಆಗೈತಿ ಮಸ್ತ್.
ಲಗ್ನದಾಗ ಮಾಡ್ದಂಗೆ ಆಗಿತ್ತಿಲ್ಲ, ಅದ್ರೊಳಗೆ ಏನೂ ಹಾಕಿಲ್ಲ, ಸಿಂಪಲ್ ಮಾಡೀನಿ.
ಹ್ಞೂ,
ಉಣ್ಣು.
ಪ್ರೀತಿಯಿಂದ ಮಾಡಿಯಲ್ಲ, ಅದಕ್ಕೆ ಎಷ್ಟು ರುಚಿಯಾಗೈತಿ.
ಹ್ಞೂ ಪ್ರೀತಿಯಿಂದ ಮಾಡೀನಿ ನಿನ್ನ ಸಲಾಗಂತೆ. ಅದ್ರೊಳಗೆ ಹಾಂ ಹ್ಞೂ ನಾ ಉಂಡೆ, ನೀವು ಉಣ್ಣು.
ನೀವು ಉಂಡಿ ಇಲ್ಲ? ನೀವು ಉಂಡಿ?
ನೀ ನಿನ್ ನಿನಗೆ ಖುಷಿ ಆದ್ರೆ ಸಾಕು, ನನಗೂ ಖುಷಿ. ಹ್ಞೂ ರೇಷನ್ ಖಾಲಿ ಆಗೈತಿ.
ಹ್ಞೂ, ತರಬೇಕು.
ಇದು ಇಷ್ಟ ಅಲ್ಲ ಈ ಬ್ಯಾಳೆ?
ಹ್ಞೂ, ಎಲ್ಲ ತೊಗರಿ ಬೇಳೆನಾಗ ಇಷ್ಟೇ ಎಲ್ಲ ಖಾಲಿ.
ಒಂದು ತಿಂಗಳಾಯ್ತೇನೋ ಸಂತಿ ಮಾಡ್ಕೊಂಬಂದು.
ಹ್ಞೂ.
ಈಗ ಪ್ರೇಮ್ ಅವ್ರ ಬಲ್ಲಿ ಬ ಹೋಗ್ಲಾರ ಸ್ವಲ್ಪ ಭಾಳ ದಿನ ಆಯ್ತು. ಅವ್ರ ಬಲ್ಲಿ ಹೋಗಿ ಒಂದು ವಿಸಿಟ್ ಹಾಕೊಂಡ್ ಬರೋದು, ಏನು ಮಾಡತ್ತಾರ ಅಂತ. ಒಂದು ನಾಲ್ಕು ದಿನ ಆಯ್ತಲ್ಲಪ್ಪ ಹೋಗಿಲ್ಲ ಅವ್ರ ಕಡೆ, ಹೋಗೇ ಇಲ್ಲ. ಹೋಗಿ ಸ್ವಲ್ಪ ವಿಚಾರಿಸ್ಕೊಂಡು ಬರೋ. ಈಗ ನಾಲ್ಕೂವರೆ ಯಾಕೆ ಬಂದೆ ಟೈಮ್. ಈಗ ಎದಕ್ಕೆ ಬಂದು ಗೊತ್ತೆ? ಭಾರಿ ಭಾರಿ ಸ್ನ್ಯಾಕ್ಸ್ ಥರ ತಿಂತಿರ್ತಾರೆ ಸದವರು. ಜಡ್ಜ್ ಬಿಡಂಪಂಡ ಹೋಗಿ. ನಿನ್ನೆ ದೀಪ ಜಾಮೂನ್ ಮಾಡ್ಯ, ವ್ಲಾಗ್ಗಳು ನೋಡಿ. ಜಾಮೂನ್ ಇತ್ತು.
ಖಾಲಿ ಮಾಡಿರ್ತಾರ ಅವ್ರಿಗೆಲ್ಲ.
ಏ ಇಲ್ಲ, ಇರುತ್ತ ಜಾಮೂನ್ ಅದ ಗೈಸ್. ಜಾಮೂನು ತೊಗೊಂಬರ್ ಬನ್ನಿ.
ಸ್ಕೆಚ್ ಹಾಕೊಂಡಿ.
ಏ ಇಲ್ಲೇ ಸ್ಕೆಚ್ ಹಾಕ್ಬೇಕು, ಈಗ ಕೊಡಂಗಿಲ್ಲ ಅವರು. ಯಾವತ್ತೂ ಹೇಳಾರ್ದ ಕೇಳಾರ್ದ ನುಗ್ತೀವಿ, ಅವ್ರಿಗೆ ಗೊತ್ತಾಗಿರ್ಬಾರ್ದು ನಾವು ಬಂದಿದ್ದು. ಇಲ್ಲಿಕಂದ್ರೆ ಪ್ರೀ ಪ್ಲ್ಯಾನಿಂಗ್ ಆಗಿರ್ತಾರೆ, ಏನಾರು ತಿಂತಿರ್ತಾರೆ, ಲಾಕ್ ಮಾಡ್ತೀವಿ.
ಏಯ್ ಏಯ್
ಏನ ಓಯ್
ಅಂತ ನೋಡ್ರಿ
ಹೇಳಾರ ಕೇಳಾರ ಏನ್ ಮಾಡಕತ್ತಲ್ಲ
ಆತ್, ನೀವು ನೀವು ಶೂಟ್ ಮಾಡ್ರಿ, ನಾವು ಶೂಟ್ ಮಾಡ್ರಿ. ಬಾಣ ಗನ್ ತೆಗಿ.
ಏನ್ ಮಾಡತ್ತಾರ
ಆ ಕಡೆಯಿಂದ ಅವರು ಗನ್ ಶೂಟಿಂಗ್, ನಾವು ಈ ಕಡೆ ಗನ್ ಶೂಟಿಂಗ್. ಆರಾಮದ್ರಿಲ್ಲಲ್ಲ?
ಏನಿದು?
ಹ್ಞೂ, ಯಾವ್ದು ಇವೇ ನೀವು
ನಮಗೆ
ಸೀರೆ
ಸೀರೆ ಏನು ಮಾಡತ್ತೀರಿ?
ಹಿಂಗೆ ಕಟ್ ಕಟ್ ಮಾಡಿ.
ಮಕ್ಕೊಂಡ್ರಿ ಅನ್ಕೊಂಡಿದ್ವಿ ನಾವು.
ಹಾಕೊಂಡಿದ್ದೆ.
ರೀಲ್ಸ್ ಮಾಡಕ್ ಸೀರೆ ಉಟ್ಕೊಂಡು ವೇಸ್ಟ್ ಆಯ್ತು.
ಏನ ಲಾಗ್ ಮಾಡ್ಕೊತಿದ್ದೆ,
ಹ್ಞೂ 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 ಹ್ಞೂ
ಬರ್ಲಿಲ್ಲ ಅದು, ಅದಕ್ಕೆ ಬಿಟ್ಟು.
ಓಕೆ. ಏನು ಸ್ಪೆಷಲ್ ಸ್ನ್ಯಾಕ್ಸ್ ಪ್ಯಾಕ್ಸ್ ಏನು ಮಾಡಿಲ್ಲ
ಏನ್ ಸ್ನ್ಯಾಕ್ಸ್ ಮಾಡ್ತಾರ?
ನೀವು? ಈಗ ತಿಂತಿರ್ತೀರ?
ಪ್ರೆಗ್ನೆಂಟ್ ಇದ್ದಾಗ ಸ್ನ್ಯಾಕ್ಸ್ ತಿಂತಾರ ಯಾರು?
ಹಾಂ, ತಿನ್ ನೀವು ಒಟ್ಟ ತಿಂದಿಲ್ಲ ಸ್ನ್ಯಾಕ್ಸ್?
ಪ್ರೆಗ್ನೆಂಟ್ ಇದ್ದಾಗ ಸ್ನ್ಯಾಕ್ಸ್ ತಿಂತಾರ?
ತಿಂದಿಲ್ಲ ಫೋನ.
ಸರಿ, ಇದು ಜಾಮೂನ್ ಇಲ್ಲ ಅದು?
ಜಾಮೂನು ತಿಂದು ನುಂಗಿ ನೀರು ಹಿಡಿದೈತಿ ತಿರುಗಿ.
ಖರೆ ಹೇಳ್ರಿ, ನಾವು ಜಾಮೂನ್ ಸಂಬಂಧ ಬಂದೇವ್ ನಾವು.
ಅಲ್ಲೇ
ಸಾತೆ ಇಲ್ಲ. ಒಂದ್ ಇವ ಒಂದ್ಸಲ ಏಳು ಎಂಟು ತಿಂದು ಉಳಿತಾವ ನಾವು.
ನೀ ತಿಂದೆ ಒಂಬತ್ತು ಒಂಬತ್ತು ಒಂದೇ ಸಲ.
ಏನ
ಪಾಂಡ ನಮ್ಮ ಪ್ಲ್ಯಾನ್
ಅವ ಲಾಗ್ ಮಾಡಿ ಗುಲಾಬ್ ಜಾಮೂನ್ ತಿನ್ಬೇಕಂತ ನಾನು.
ಮತ್ ಪಾನ್ ಕೊಟ್ಟಿಂತ.
ಎಲ್ಲರೂ ಕಾಲು ಎಳೆದ್ರೆ ನೀನು ಬೆಂಕಿ ಹಚ್ತೀನಿ, ಬೆಂಕಿ.
ಈ ಸಾಂಗ್ ಮೇಲೆ ಮಾಡ್ಬೇಕು ನಾವು.
ಈಕಿ ಅನುಮಾನದ ಪ್ರಾಣಿ, ಇವ ಮುಂದಿದ್ದು ಬೆಂಕಿ ಹಚ್ತಾನೆ ಇವ. ಅಂತಾಳ ಯಾರು ಈಕಿ ಅಂತ.
ನಾ ಅನುಮಾನ ಅಂದ್ರೆ ಏನ್ ಗೊತ್ತಾ?
ಹಾಂ,
ಸುಮ್ಮನೆ ವಿಡಿಯೋದಾಗ ನೀವು ಮರ್ಯಾದೆ ತಕ್ಕೋಬೇಡ, ಸುಮ್ ಬಿಡು.
ತಕ್ಕೊಳ ಸುಮ್ಮನೆ.
ಅನುಮಾನ ಅಂದ್ರೆ ಏನ್ ಗೊತ್ತು? ಸುಮ್ ಮನ್ಯಾಗಿದ್ದು ಸಂಶಯ ಪಡೋದು.
ಹ್ಞೂ,
ನಾ ರಿಯಲ್ ಆಗಿ ನೋಡೀನಿ, ಲೈವ್ ಲೈವ್. ಅಕ್ಕಿ ಬಿಗ್ ಬಾಸ್ ಮಾಡ್ತಾಳ, ಲೈವ್ ಅಲ್ಲಿ ನೋಡಿದೀನಿ, ಲೈವ್ ಅಲ್ಲಿ ಹಂಗ.
ಒಣ ಉದ್ರಿ ನಾ ಹೆಂಗದೀನಿ ಅಂತೇಳಿ ನಾನು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಡಿಸೆಂಟ್ ಅದೀನಿ ಅಂತೇಳಿ.
ಅಯ್ಯೋ, ಇಲ್ಲ ಅಂತ ಯಾರು ಅಂದಾರ?
ನೀ ನೀ ಹೇಳೋದ್ರಿಂದ ನಂದೇನು ಇದಾಗಲ್ಲ.
ಇಲ್ಲ ಅಂತ ಯಾರು ಅಂದಾರ?
ಮತ್ತು ನೀ ನೀ ಬೆಂಕಿ ಹಚ್ಚೋದು ಯಾಕ? ಈಕಿ ಅದನ್ನ ಸಾಬೀತು ಪಡಿಸೋದು ಯಾಕ?
ನಾ ಏನ್ ನೀ ಇದ್ದಿದ್ದು ಇದ್ದಂಗೆ ಹೇಳಿದ್ ನಾನು.
ಹ್ಞೂ,
ನೀ ಹತ್ತ ಹೆಂಗೆ ಅಂದೆ, ಅದಕ್ಕೆ ಕೆಟ್ಟ ತಿಟ್ಟಿಸಿ ನೋಡ್ತಿ ಬಿಡು ಅಂದೆ ನಾ. ಬಾತೆ
ದೀಪ ನಮ್ಮ ಸಲುವಾಗಿ ಶುಂಠಿ ಚಾ ಮಾಡತ್ತಾಳ.
ಸಮಜ ನಹಿ ಯೇ ದಿಲ್ ಇಸ್ಕೋ ರಹೆ ಸಮಜಾತೆ.
ಒಂದು ಮೆಕ್ಕಿತೆನಿ ಐತಿ, ಇನ್ನೊಂದು ಮೆಕ್ಕಿತೆನಿ ಸುಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಏನೋ ಮಾಡ್ತಾರೆ ಇದನ್ನು. ಸ್ವೀಟ್ ಕಾರ್ನ್ ಇದನ್ನು ತಿಂದ್ಬಿಡುಮು.
ಏ ಅದನ್ನ ಅಲ್ಲಿ ಟಾಕೀಸ್ ಒಳಗೆ ಮಾಡ್ತಾರಲ್ಲ, ಹಂಗೆ ಮಾಡಿಸ್ಕೊಡ್ತು.
ಮೇಡಮ್ ಅವರು ಗೇಮ್ ಮಾಡತ್ತಾರ, ದೀಪ ಕಸ ಹೊಡಕತ್ತಾಳ. ಸಂಜೆ ಎಷ್ಟಾಗೈತೆ ಮೀ ಟೈಮ್?
ಆರಕ್ಕಿನ ಐದು ನಿಮಿಷ.
ಆರಕ್ಕಿಂತ ಐದು ನಿಮಿಷ ಕಮ್ಮಿ ಐತಿ. ನೋಡ್ಬೇಕು, ಚಹಾ ಕುಡಿ ಮೀನು. ಮೆಕ್ಕಿತೆನ್ನಿ ರೆಡಿ ಆಗುತ್ತೈತಿ ನಮಗೆ. ದೀಪ ಸುಟ್ಟು ಕೊಡಕತ್ತಾಳ. ಜನಾಗ ಜೈ ಸಂಜೆ ಅಂದ್ಬಿಡು.
ಇಲ್ಲಿ ಇದಕ್ಕಾರ ಹೋಗ್ಬರ್ರಿ. ಇಲ್ಲಿ ಮೆಕ್ಕಿತೆನಿ ಭಾರಿ ಮಾಡ್ತಾರಂತ.
ಎಲ್ಲಿ ಮರಿ ಇನ್ನು ಕುಡ್ದು ಅಲ್ಲಿ ಹೋಗ್ಬರ್ರಿ, ಅಲ್ಲೊಂದು ಟೇಸ್ಟ್ ನೋಡು ಹೋಗಿ.
ಭಾರಿ ಮಾಡ್ತಾರ ಅಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಚ್ಚಿ.
ಒಂದ್ರಾಗ ನಾಲ್ಕು ಮಂದಿ ಅಂತ ತಿನ್ಬೇಕು ಈಗ.
ಕುಡಿತೇನವ?
ನಾ ತಿನ್ನಲ್ಲ, ನಾರ ತಿನ್ನಲ್ಲ.
ಏ ತಿಂತೇನ ಮೆಕ್ಕಿತೇನಿ?
ಏನು? ಹಾಂ.
ಅಲ್ಲೆಲ್ಲೇ ಮಾಡ್ತಾರಂತ ತಿಂತೇನ? ಅಲ್ಲಿ ಕರ್ಕೊಂಡು ಹೋಗ್ತೀನಿ ಎಲ್ಲದಕ್ಕೂ.
ಹ್ಞೂ.
ಹ್ಞೂ ತಿಂತೀನಂದ್ರೆ ಹ್ಞೂ.
ತಿನ್ನಕ್ಕೆ ಯಾರು ವಾಲೆ ಅಂತಾರೆ?
ಏ ಬರಬರಿ ಬಿಡು ನೀನು. ನಿನ್ನಂಗೆ ನಿನ್ನ ನೋಡಿ ಕಲಿಬೇಕು ನೋಡಿ. ದೀಪ ಕಲಿಯವಾಕಿ ನೋಡಿ ನಿಮ್ಮ ಅಕ್ಕ ನೋಡಿ. ಮೆಕ್ಕಿತೆನಿ ರೆಡಿ ಆಗ್ಯಾವು. ಮೆಕ್ಕಿತೆನಿ ತಿನ್ನು ಮೀನ. ಪೂರಾ ಬ್ಯಾಸ್ ತಿನ್ನು, ಒಂದೊಂದು ತಿಂತೇನು? ಪೂರಾ ತಿನ್ನು, ಮಜಾ ಬರುತ್ತೆ. ತಿನ್ನಂಗೆ ಅನ್ಸಲ್ಲ ಹಂಗೆ. ಒಂದೊಂದು ತಿನ್ನು, ತಿನ್ನಂಗೆ ಅನ್ಸಲ್ಲ. ತಿನ್ನು ತಿನ್ನು. ಇಲ್ಲಿ ಸಾಲ್ಟೆಡ್ ಪೀನಟ್ ಅಂದ್ರೆ ಯಾಕಂದ್ರೆ ಈಗ ಮೂವಿ ಟೈಮ್.
ಕನ್ನಡ ಇದೆ.
ಒಂದು ಇಲ್ಲಿ ಸುಮ್ಮ ಚಾ ಕುಡ್ದು ಹೋಗು ಮತ್ತೆ ಬಂದ್ವಿ. ಆದ್ರೆ ಏನಾಯ್ತು, ಪ್ಲ್ಯಾನಿಂಗ್ ಚೇಂಜ್ ಆಗಿ ಇಲ್ಲೇ ಪಿಕ್ಚರ್ ನೋಡಿ ಆರಾಮ್ ಇವತ್ತೊಂದಿನ ರಿಲ್ಯಾಕ್ಸ್ ಮಾಡಿ ಹೋಗ್ಬೇಕು ಅನ್ಕೊಂಡು ಅನ್ಕೊಂಡಿವಿ. ರಾತ್ರಿ ಹತ್ತು ಹನ್ನೊಂದಕ್ಕೆ ಹೋಗ್ತೀವಿ ಮನೆಗೆ.
ಹ್ಞೂ ಟಿವಿ ಹತ್ತೈತೆ ನೋಡಲ್ಲಿ, ಟಿವಿ ಹತ್ತೈತೆ ನೋಡು.
ಮತ್ತು ಟಿ ವಿ ಜೊತೆ ಪಿಕ್ಚರ್ ಜೊತೆ ಪಾಪ್ಕಾರ್ನ್ ಮಾಡಾಕತ್ತೀವಿ. ದೀಪ ಮೂರೇನು ಇದ್ರಾಗ ಒಂದು ಐತೆ.
ಇಲ್ಲೊಂದು ಐತೆ ನೋಡಿ, ಇದ್ರಾಗ ಒಂದು ಐತೆ ನೋಡು.
ಓಕೆ, ಇಲ್ಲೊಂದು ಇಟ್ಟಾರ. ನಾಲ್ಕು ಪಾಪ್ಕಾರ್ನ್ ಮಾಡಿ ಫುಲ್ ಒಂದು ಇದು ತುಂಬಿ ಖಾಲಿ ಮಾಡಿ ಪಿಕ್ಚರ್ ನೋಡಿ ಹೋಗೋದು ಇವತ್ತು. ವಾರದಾಗ ಒಂದು ಸಲರ ಎಂಜಾಯ್ ಮಾಡಬೇಕು. ದಿನ ಕೆಲಸ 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 ಇರ್ತೈತಿ. ಸ್ವಲ್ಪ ಮನ್ಸಿಗೂ ಶಾಂತ ಕೊಡ್ರಿ, ಬಾಡಿಗೂ ಶಾಂತ ಆಗಲಿ. ಗೈಸ್, ಅಡ್ವರ್ಟೈಸ್ ಒಳಗೆ ಹೆಂಗೆ ನೋಡ್ತೀವಲ್ಲ ಹಂಗೆ ಅದನ್ನ ನೋಡಿ ಮಾಡಾಕತ್ತೀವಿ ನಾವು, ಹೆಂಗಾಗುತ್ತೆ ಅಂತೇಳಿ.
ರಗಡ್ ಸಲ ಮಾಡಿವಿ.
ರಗಡ್ ಸಲ ಮಾಡೀವಿ. ಇದನ್ನ ನಿಮ್ಗೆ ಹೇಳ್ಕೊಡಾಕತ್ತೀನಿ, ಅಲ್ಲಿ ನೋಡಿ ಮಾಡಾಕತ್ತೀನಿ ಅಂತ ಹೇಳಿ. ಇವಾಗ ಹಾಕ್ಬಿಡೋನು.
ಜ ಇದು ಮಾ ಗೀರ್ಬೇಕನ್ನೋದು ಇನ್ನ ಇರ್ತೈತೆ ಅದ್ರಾಗ.
ಅದ್ರಾಗ ಎಣ್ಣೆ ಇರ್ತೈತೆ ಅದ.
ಹಿಂಗೆ ಗೀರ್ಬೇಕು.
ಅದು ಆಯಿಲ್.
ಹಿಂಗೆ ಇರ್ಬೇಕಾ?
ಹ್ಞೂ, ಮಡಿಚಿ ಮಡಿಚಿ ಗೀರನ್.
ಅದೇ ಉಪ್ಪು ಕ ಅರಶಿನ ಪುಡಿ ಅದ್ರಾಗೆ ಇರುತ್ತದ.
ಹ್ಞೂ.
ಹ್ಞೂ, ಈ ಥರ
ಅದರಿಂದ ಟೇಸ್ಟ್ ಎಕ್ಸ್ಟ್ರಾ ಒಂದು ಸ್ವಲ್ಪ ಹಾಕ್ತಿದ್ರೆ ಹಾಕ್ರಿ ಎಕ್ಸ್ಟ್ರಾ.
ಹಾಂ ಹಾಂ ಸಾವಕಾಶ. ನೆಕ್ಸ್ಟ್ ಹಾಕ್ಲೇನ ಅರ್ಶಿನ ಪುಡಿ, ಉಪ್ಪು?
ಹಾಂ,
ಉಪ್ಪು ಉಪ್ಪು ಸ್ವಲ್ಪ ಎಕ್ಸ್ಟ್ರಾ ಹಾಕಂಗಿದ್ರೆ ಹಾಕ್ರಿ.
ಹ್ಞೂ, ಮಡಿಚಿ ಮಡಿಚಿ ಗೀರ್ ಬಿಡೋಣ, ಎರಡು ಕಡೆ ಬಂದ್ಬಿಡ್ತಾನೆ.
ಹ್ಞೂ, ಸಾಕ್ಬಿಡ್ತಪ್ಪ ಇಷ್ಟು ವಿಡಿಯೋ. ಗಾಯ್ಸ್, ಪಾಪ್ಕಾರ್ನ್ ರೆಡಿ ಮಾಡಾಕತ್ತೀವಿ. ಇವೆಲ್ಲ ತೆಗೆದು ಇವನ್ನೆಲ್ಲ ಹರಿದು ಇದ್ರಾಗ ಹಾಕೀವಿ. ನೋಡು ಹೆಂಗೆ ಹಾಕೋ ಹಾಕೋ. ಪ್ರತಿ ಸಲ ಮಾಡಿವಲ್ಲ, ಸ್ವಲ್ಪ ಎಕ್ಸ್ಟ್ರಾ ಕಲರ್ ಇರಲಿ ಅಂತೇಳಿ ದೀಪ ಇದು ಆ್ಯಡ್ ಮಾಡಾಕತ್ತ ಅರ್ಶಿನ ಪುಡಿ.
ಕಲರ್ ಕಲರ್ ಹಾಕ್ರಿ ಸ್ವಲ್ಪ.
ಹಾಂ ದೀಪ ಮಿಕ್ಸ್ ಮಾಡ್ಬಿಡು. ನಮ್ಮ ಹಳೇನು ತೊಂಬ ನಾ ಮಾಡ್ತಮ್ಮ ಈ ಕಡೆ ತೊಗೊಂಡು ಸರಿ.
ಹೊಡಿ ಹೊಡ್ಯಾಕ ಬಿಡ್ರಿ ಅವನ್ನ.
ಇಲ್ಲ ಇಲ್ಲ, ಜೋರ್ ಇಟ್ಟಿಲ್ಲ, ಸಣ್ಣ.
ಕರೆಕ್ಟ್ ನೋಡಾಕ ಸಲ
ನೀವು ಹಿಂದೇನು ಇಬ್ಬರದು ವೇಸ್ಟ್ ಮಾಡಿ ನಿಂತ ಕೇಸ್ ಕೂತಲ್ಲಿ ಪ್ರತಿ
ಏ ಹಂಗ್ ಮುಚ್ಚಬೇಡ, ಹಂಗ್ ಮುಚ್ಚಬೇಡ, ಸಾಲಲ್ಲ.
ಹಾಂ, ಸಾಲ್ತೈತೆ.
ಹಾಂ, ಇರ್ಲ.
ಪ್ರತಿ ಸಲ ನಾನು ದೀಪನ ಕೆಲಸ ಮಾಡ್ತೀವಿ ಅಡುಗೆ ಮಾಡೋ ಟೈಮ್ನಾಗ.
ಅವ್ರು ಚಾ ಆಗಿದ್ರಲ್ಲ.
ಈಗ ಈಕಿ ಒಬ್ಬಾಕಿ, ಇವ ಒಬ್ಬ, ಬರೀ ಕೂತ್ ಕೂತ್ ಮಾತಾಡ್ತಾರ. ಅಲ್ಲಿ ಮಾಡೋರು ನಾವು, ನಮಗೆ ಗೊತ್ತು ಹೆಂಗೆ ಮಾಡ್ಬೇಕಂತೇಳಿ. ರೆಡಿ ಹಾಕೋ ಗೈಸ್, ಈಗ ತಿನ್ನು.
ಹಂಗ ತುಂಬ ಟೇಬಲ್ ತೆಗಿ.
ಈಗ ಟಪ್ ಟಪ್ ಅನ್ಸ ಸೌಂಡ್ ಬರತ್ತಾವ. ಐದು ನಿಮಿಷ ಅಲ್ಲ, ಐದು ನಿಮಿಷ ನಿಂದಿರ್ಬೇಕು.
ಮೂರು ನಿಮಿಷ ಅಷ್ಟೇ.
ಒಳಗೆ ಯುದ್ಧ ನಡ್ಯಾಕತ್ತೈತಿ, ನಮ್ಮ ಹೊಟ್ಟೆಗೂ ಯುದ್ಧ ನಡ್ಯಾಕತ್ತೈತಿ. ಈಗ ತಿನ್ಬೇಕಂತೇಳಿ ತಿಂದ್ಬಿಡ್ತೀವಿ. ರೆಡಿ ಆಗ್ಯಾವು, ನೋಡ್ಬಿಡು ಹೆಂಗಾಗ್ಯಾವಂತ. ಓ ದೀಪ, ಏನೋ ಟಪ್ ಟಪ್ ಅನ್ನಾಗುತ್ತಾವ ಈಗ ಎಲ್ಲ ಇಲ್ಲಿ ಮ್ಯಾಲ ಹತ್ತೈತಿ.
ನೀರು ಅದ್ರಾಗ ಹಾಕ್ತಾನ ನೋಡಿ ಯಾನು.
ನೀರಲ್ಲದು, ಎಣ್ಣೆ ಇಷ್ಟೇ.
ಏ, ಎಷ್ಟದ ನೋಡಿ.
ನೋಡಿಲ್ಲ, ಇನ್ನೂ ಹೊಡೆದೇ ಇಲ್ಲ ಅವು.
ಏನು ನೋಡಿದಿಲ್ಲ, ಅದಕ್ಕೆ ನಾವು ಎರಡೆರಡು ಹಾಕ್ರಿ ಅಂತಂದೆ ನಿಮಗೆ.
ಇಡಿ ಇಡಣ ಇಡಣ ಇನ್ನೊಂದ್ ಸ್ವಲ್ಪ.
ಅವು ತಕೊಂಬಿಟ್ಟು ಇಟ್ಬಿಡು, ಇವು ತಕೊಂಬಿಡು.
ತಕೋರಿ ತಕೋರಿ.
ಇಲ್ಲ, ಅವು ನೋಡಲ್ಲಿ.
ಅಷ್ಟೇ ಹೊತ್ತವ.
ಇಡು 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 ಅಂತಾವ, ಟಪ್ ಟಪ್ ಅಂತಾವ, ಇಡ್ರಿ.
ಇಲ್ಲ.
ಸ್ವಲ್ಪ ಎಣ್ಣೆ ಹಾಕುಮೇನ?
ಹಾಕ್ಬಿಡೋಣ ನನ್ನ ಪ್ರಕಾರ.
ಹತ್ತಲಿಲ್ಲ, ಅದು ಹತ್ತಿದ್ರು ರುಚಿ ಇರ್ತಾವ, ತಿನ್ನು. ಮತ್ತೆ ಇಷ್ಟು ಬಂದು ಹಾಕಿದ್ದು ಅವಿಷ್ಟು ಒಡ್ಯಾಕ್ತಾವು, ಅವಿಷ್ಟು ಹೊಡಿಲಿ. ನಮ್ದಿಲ್ಲಿ ನಾವು ಸಾಯಿ ಪಲ್ಲವಿದು ಪಿಕ್ಚರ್ ನೋಡಾಕತ್ತೀವಿ. ಫ್ಯಾಮಿಲಿ ಎಲ್ಲ ಕೂತು ಫ್ಯಾಮಿಲಿ ಪಿಕ್ಚರ್ ನೋಡಾಕತ್ತೀವಿ, ಒಳ್ಳೇದು.
ಏನ್ ನೋಡ್ತಾ ಇದ್ದೀರಾ? ಕರ್ಸಿ ಹುಡುಗಿನ ಬೇಗ. ತುಂಬಾ ಲೇಟ್ ಆದ್ರೆ ನನ್ಗೆ ಆಗಲ್ಲ.
ಸಿಟ್ಟು ನೋಡಿಕಿಂದ ಅವಿಷ್ಟು ಇಟ್ಟಿವಿ, ಅವಿಷ್ಟು ರೆಡಿ ಆದ್ಗಳೇನೆ ತಿಂದ್ಬಿಡು.
ಹೊರಗಡೆ ತುಂಬಾ ಕೆಲ್ಸಗಳಿದಾವೆ.
ಹತ್ತಿಲ್ಲ, ಆಗ್ಯಾವಿಲ್ಲ, ತೋರ್ಸ್ ಮೊದಲ.
ನಿಮ್ ಶಿವ ತುಂಬಾ ಪವರ್ಫುಲ್ ಅಲ್ವೇನ್ರಿ?
ಹತ್ಯಾವ ಹತ್ಯಾವ ಸ್ವಲ್ಪ.
ಹ್ಮ್, ಹಾಕ್ಬಿಡ.
ಮನ್ಸಲ್ಲಿ
ಇವು ಕಲರಲ್ಲಿ ಇದ್ರಾಗ.
ಏನಾದ್ರೂ ಪರವಾಗಿಲ್ಲ ಹೇಳಿ.
ಪಿಕ್ಚರ್ ನೋಡಿ ಮನೆಗೆ ಹೋಗ್ತೀವಿ. ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.